ಇವಾಗ ಭಾಳ ಇಜಾರಿ ಅಂದ್ರೆ ಸ್ವಲ್ಪ ತಣ್ಣೀರು ಇದು ಆತಂದ್ರೆ ಮತ್ತೆ ತ್ರಾಸಕತ್ತಜ. ಈ ಜ್ವರದಾಗ ಬಿಸಿನೀರು ಇಲ್ಲಿಲ್ಲ, ಕೆರೆಯಾಗ ಸಮಸ್ಯೆ ಆಕತ್ರಿ. ಸ್ವಲ್ಪ ಬಿಸಿನೀರು ಕುಡಿಸಿದ್ರ ಒಳಗ ಜಳಕ ಮಾಡಿಸ್ತೀವ್ರಿ. ಏ ಹುಚ್ಚುಗಳ ಏನಾಗೋದಿಲ್ಲ, ಹೋಗ್ರಿ ಕೆರೆಯಾಗ ಮುಳುಗಿಸ್ಕೊಂಡ್ ತೊಗೊಂಬರ್ರಿ ಅಂತ. ಅಜ್ಜನ ಮಾತು ಮಿಕ್ಕಾಕ ಬರ್ದಂಗೆ ಮತ್ತೆ ಹೊತ್ಕೊಂಡು ಹೋಗಿ ಕೆರೆಯಾಗ ತೊಳಿ ಮುಂದೆ ಗದ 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 ನಡುಗುತ್ತಿತ್ತು, ಅದು ನಡುಗುತ್ತಿತ್ತು ಜ್ವರದ ಹೊಡೆತಕ್ಕೆ. ಅವಾಗ ಹೆಂಗೋ ಮೈ ತೊಳ್ಕೊಂಡು ವರ್ಷಗೊಂದು ಹೊತ್ಕೊಂಡು ತಗೊಂಡು ಬಂದರು. ತಗೊಂಡು ಬಂದು ಅಷ್ಟೊತ್ತಿಗೆ ಅಜ್ಜ ಉಣ್ಣಾಕು ಕುಂತಿದ್ರು ಅಡಿಗೆ ಮನೆಗೆ, ಅಲ್ಲೇ ಹೊತ್ಕೊಂಬಂದ್ರು. ಅಜ್ಜ ಅಂದರು, ಏ ಅಲ್ಲೇ ತಗೊಂಬರ್ರಿ, ನನ್ನ ಹತ್ರ ತಗೊಂಬರ್ರಿ. ತಮ್ಮ ತಾಟ್ನ್ಯಾಗ ನಾಲ್ಕು ರೊಟ್ಟಿ ಹಾಕಿದ್ರು, ಕಟಕ ರೊಟ್ಟಿ, ಅದಕ್ಕೆ ಸಾರು ಪುಡಿ ಮಾಡಿ ಸಾರು. ಏ ಕುಂದ್ರಿಸಿ ಅವನಿಗೆ ಉಣ್ಸನ. ಅಜ್ಜ ಅವನ್ ಪತ್ತೆ ಐತ್ರಿ ಅಜ್ಜ, ಅವನು ಸಪ್ಪನ ಬ್ಯಾಳಿ ಮಿದು ಅನ್ನ ಬಿಟ್ರೆ ಅವನ ಹೊಟ್ಟಿಗೆ ಏನು ಹಿಡಿಯೋಲ್ಲ ಅಜ್ಜ ಅಂದ್ರು. ಏ ಹುಚ್ಚುಗಳ, ಅದು ನಿಮ್ಮ ಮನ್ಯಾಗ ನಮ್ಮ ರೊಟ್ಟಿ ಸಾರು ಎಲ್ಲ ನಡೀತದೆ, ನೀವು ನೋಡ್ರಿ ಅಂತ ಸ್ವತಃ ಸಿದ್ಧಾರೂಢರು ತುತ್ತು ಮಾಡಿ ತುತ್ತು ಮಾಡಿ ಎಷ್ಟು ರೊಟ್ಟಿ ತಿನ್ನಿಸಿದ್ರ ಅಂದ್ರ ಹತ್ತು ರೊಟ್ಟಿ ಮುರಿದ ಸಾರನೆ ಕಲಿಸಿ ತಿನ್ನಿಸಿದ್ರ ಅವನಿಗೆ ಹೊಟ್ಟೆ ಬಿರಿಯಂಗ್ ತಿಂದವ. ಯಾಕ ಸಪ್ಪನ್ ತಿಂದು ತಿಂದು ನಾಲಿಗೆ ಕೆಟ್ಟಿತ್ತು. ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು, ಸಿದ್ಧಾರೂಢರ ರೊಟ್ಟಿ ತಿಂದವನಾಗ್ಯಾನ ಗಟ್ಟಿ, ಸಿದ್ಧಾರೂಢರ ಮುದ್ದಿ ಉಂಡವ್ ಬಂತು ಬುದ್ಧಿ, ಸಿದ್ಧಾರೂಢರ ಅನ್ನ ಉಂಡವನಾಗ್ಯಾನ ಜಾಣ. ಅಜ್ಜನ ರೊಟ್ಟಿ ಒಳಗಿಂತ ತಾಕತ್, ಅಜ್ಜನ ಸಾರ್ ಸ್ವತಃ ಅಜ್ಜ ತುತ್ತು ಮಾಡಿ ತಿನ್ನಿಸ್ಬೇಕಾದ್ರೆ ಏನು ಹೊಟ್ಟೆ ಬಿರಿಯಂಗ್ ತಿಂದವ. ಇನ್ನ ಇವನು ಹೊತ್ಕೊಂಡ್ ಹೋಗ್ರಿ, ಚಿದ್ಗನಾನಂದ ಸಮಾಧಿ ಒಳಗೆ ಕೌದಿ ಹಾಸಿ ಕೌದಿ ಮುಚ್ಚಿ ಮಲಗಿಸಿ ಚಾವಿ ಹಾಕೊಂಬರ್ರಿ ಅಂದ್ರು. ಅಜ್ಜ ಮಲಗೋ ಜಾಗ ರೀ ಅದು, ತಾ ಮಲಗೋ ಜಾಗದಾಗ ರೋಗಿನ ಮಲಗಿಸಿದ್ರ ಅವಂದೆಂತ ನಶೀಬು, ಮ್ಯಾಲ ಕೌದಿ ಹೊಚ್ಚಿ ಚಾವಿ ಹಾಕೊಂಬಂದ್ ಚಾವಿ ಸಿದ್ಧಾರೂಢ ಕೈಯಾಗ ಕೊಟ್ರು. ನಾಳೆ ಬೆಳಗಿನ ತನ ಚಾವಿ ತೆಗಿಬ್ಯಾಡ್ರಿ ಅಂದ್ರು ಸಿದ್ಧಾರೂಢರು. ಅಪ್ಪ ಅವ್ನ ಸಂಜೆದ ಔಷಧಿ ಐತೆ ಅಂದ್ರೆ ಯಾವ ಔಷಧಿ ಬೇಡ, ಯಾವ ಗುಳಿಗೆ ಬೇಡ, ಅವ ಆರಾಮಕ್ಕ ನಂದು ಸಿದ್ಧಾರೂಢ. ಮರುದಿನ ಚಾವಿ ತೆಗೆದು ನೋಡಿದ್ರ ಎದ್ದು ನಿಂತಿದ್ದ ಚೆನ್ನಪ್ಪ, ಎದ್ದು ನಿಂತಿದ್ದ ಕಾಲು ಹೋದ ಚೆನ್ನಪ್ಪ, ಮೂರು ವರ್ಷ ನಡಿಯಾಕ ಬರಲಾರದ ಚೆನ್ನಪ್ಪ ಇವತ್ತು ನಿಚ್ಚಳಾಗ್ಯಾನ, ಎದ್ದು ತಾನೇ ಓಡಾಡಕತ್ತ. ಹೋದ ಕಾಲು ಹೊಳ್ಳಿ ಬಂದು ಕುಂಟನ್ನ ಹೇಳಿದ್ರಲ್ಲ, ಪಂಗುಂ ಲಂಘಯತೆ ಗಿರಿಂ, ನೀ ಕೃಪಾ ಮಾಡಿದಂದ್ರ ಕುರು ಕುಂಟ ಪರ್ವತ ಹತ್ತಬಲ್ಲ ಅನ್ನುವಂಗ ಅವ ಮತ್ತೆ ಹತ್ತು ವರ್ಷ ಬದುಕಿದ ಚೆನ್ನಪ್ಪ ಸಾಯಕ್ಕಾದಂಥವು ಹತ್ತು ವರ್ಷ ನಡೆದಾಡಿದ ಪುಣ್ಯಾತ್ಮರೇ. ನಿಜವಾಗಿಯೂ ಅಜ್ಜನೊಳಗೆ ಮತ್ತು ಅವತ್ತು ಅಜ್ಜಿದ್ರಿ ಅವಾಗ ನಡೀತಿತ್ರಿ, ಈಗ ನಡೆಯಂಗಿಲ್ಲ. ಇಲ್ಲ, ಈಗೂ ಅನೇಕ ಪವಾಡ ನಡೀತಾವ.
ಮುಂದಿನ ಕತೆ ಇನ್ನೂ ಭಾಳ ಐತಿ. ಇವತ್ತು ಎರಡು ಸಾಲ ಆಗ್ಯಾವ, ನಿನ್ನೆ ಎಟ್ಟಾಗಿದ್ದು ಎರಡು ಸಾಲ, ಇವತ್ತು ಎರಡು ಸಾಲ, ಮತ್ತು ನಾಳೆ ಎರಡು ಸಾಲ ನೋಡೋಣ. ಯಾಕೆ ಸಮಯ ಭಾಳ ಆಯಿತು. ಅಜ್ಜನ ಮಹಿಮಾ ಹೇಳ್ಕೊಂತ ಕುಂತ್ರ ಅದು ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ. ಭಾಳ ಮಂದಿ ನಿನ್ನೆ ಹೇಳಿ ಕಳಿಸಿದ್ರು, ಕಮಿಟಿ ಹುಡುಗರೆಲ್ಲ ಬಂದು ಹೇಳಿದ್ರು, ಇಲ್ರಿ ಇನ್ನೊಂದು ಸ್ವಲ್ಪ ಹೊತ್ತು ಹೇಳನ್ರಿ ಅಜ್ಜರಿಗೆ. ಇಲ್ಲ, ಯಾವುದಾಗಲಿ ಅತಿ ಆತಂದ್ರೆ ಅದು ಉಲ್ಟಿ ಆಕತಿ. ಎಷ್ಟು ಹೊಟ್ಟೆ ತುಂಬುತ್ತನ ಉಣ್ಣೋದು, ಹೊಟ್ಟೆ ತುಂಬತಂದ್ರೆ ಅದು ಹೊರಗೆ ಬರ್ತದೆ. ಅದು ಸಾಕು, ಇಷ್ಟು ಸಂತೋಷದಿಂದ ಇಷ್ಟು ಕೇಳಿರಿ, ಸಂತೋಷ. ಸ್ವಲ್ಪ ನಾಳಿಂದ ಬರುವಾಗ ನಿಮ್ಮ ನಿಮ್ಮ ಮಕ್ಳು ನಟ್ಟು ಬೋಲ್ಟು ನೀವು ಟೈಟ್ ಮಾಡ್ಕೊಂಬರ್ಬೇಕು. ನಿಮ್ಮ ನಿಮ್ಮ ಹುಡುಗರು ನಿಮ್ಮ ತಗ ಕರ್ಕೊಂಡು ಕುಂದ್ರಸ್ಕೋಬೇಕು. ಆ ಹುಡುಗರನ್ನ ಬೇರೆ ಬೇರೆ ಕಡೆ ಬಿಡಬಾರದು. ಶಾಂತ ವಾತಾವರಣ ಇತ್ತಂದ್ರೆ ಹೇಳಕ್ಕೆ ಮತ್ತೊಟ್ಟು ಹುರುಪಾಗ್ತತಿ ಅಂತ ಅಗಾಧವಾದ ಅಜ್ಜನ ಲೀಲೆಯನ್ನು ಶ್ರದ್ಧೆಯಿಂದ ನೀವೆಲ್ಲ ಕೇಳಿದ್ರಿ. ನಿಮ್ದೇನೋ ನಶೀಬು, ಹೊಸ ವರ್ಷ ಹೊಸ ದಿನ, ನಮ್ಮ ಊರೊಳಗೆ ಇದೊಂಥದ್ದೊಂದು ಪುಣ್ಯ ಕಾರ್ಯ ಚಲೋ ಆತು. ನಿನ್ನೆ ಹೊಸ ವರ್ಷ ಹೌದಾ? ಮತ್ತು ಇವತ್ತೊಂದು ವಿಶೇಷ ದಿನ, ನಡೆದಾಡೋ ದೇವರು, ಮಾತನಾಡುವಂಥ ದೇವರು ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಮೂರನೇ ವರ್ಷದ ಪುಣ್ಯಸ್ಮರಣೆನೂ ಇವತ್ತೇ, ಜನವರಿ ಎರಡನೇ ತಾರೀಕು. ಅಂತ ಮಹಾತ್ಮರನ್ನು ಈ ಸಮಯದೊಳಗೆ ನಾವು ನೆನೆಸೋಣ. ಇನ್ನು ಮೂರನೇದು ಒಂದು ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ವಿಶೇಷವಾಗಿ ನಿಮ್ಮೂರಿನ ಮೌನ ತಪಸ್ವಿ ಸದ್ಗುರು ರಾಚಯ್ಯ ಅಜ್ಜನವರಿಗೆ ಇವತ್ತ ಸಿಂಹಾಸನದ ಮೇಲೆ ಕೂರಿಸಿ ಕಿರೀಟದ ರುದ್ರಾಕ್ಷಿ ಕಿರೀಟವನ್ನು ಧಾರಣ ಮಾಡಿ ಕಿರೀಟ ಪೂಜೆಯನ್ನು ಕಣ್ಣು ತುಂಬಿಕೊಳ್ಳುವಂಥ ಕಾರ್ಯಕ್ರಮ ಇನ್ನು ಮುಂದೆ. ಅಂಥ ಸ್ವಾಮಿಗಳು ಸಿಗೋದು ಅಪರೂಪ. ಯಾಕಂದ್ರೆ ಒಂದ ಊರೊಳಗೆ ಮೂರ್ ಮೂರು ಮಂದಿ ಮಹಾತ್ಮರು ಈ ಊರಾಗ ಹುಟ್ಟ್ಯಾರಂದ್ರೆ ಈ ಊರು ಸಾಮಾನ್ಯ ಅಲ್ಲ, ಅತ್ಯಂತ ಮಹತ್ವದ ಪುಣ್ಯ ಭೂಮಿ ಈ ಊರಾಗೈತಿ. ಯಾಕಂದ್ರೆ ಇದ್ದ ಊರಾಗ ಕಿಮ್ಮತ್ತು ತಗೊಳೋದಟ್ಟು ಸರಳ ಇಲ್ರಿ. ನಮ್ಮ ಹವಾ ಬೇರೆ ಕಡೆಗೆ ಬೇಕಾದಂಗಿರ್ಬೋದು, ಆದ್ರೆ ಇದ್ದ ಊರಾಗ ನಮಗೆ ಮಾನ್ಯತೆ ಕೊಡ್ತಾರಂದ್ರ ರಾಮಕೃಷ್ಣ ಪರಮಹಂಸರು ಹೇಳ್ತಾರ, ಜಾದೂಗಾರನ ಜಾದೂ ಆಟ, ಜಾದೂ ಆಟ ಆಡ್ತಾನ ನೋಡ್ರಿ ಬಸ್ ಸ್ಟ್ಯಾಂಡ್ನ್ಯಾಗ ಮಂದಿ ಕೂಡ್ತಾರ ಜಾದೂ ನೋಡಾಕ. ಬ್ಯಾರೆ ಊರಾಗ ಮಂದಿ ಭಾಳ ಕೂಡ್ತಾರ ಕರೆ, ಇದ್ದ ಊರಾಗ ಜಾದೂಗಾರ ಕಿಮ್ಮತ್ತಿಲ್ಲ. ಯಾಕೆ ಅವ ಬಿಡು, ನಮ್ಮ ದಿನ ನೋಡಿದ್ದೈತಿ. ಹಿತ್ತಲ ಗಿಡ ಮದ್ದಲ್ಲ, ಇದ್ದೂರಾಗ ಕಿಮ್ಮತ್ತು ಕೊಡೋದು ಭಾಳ ಕಡಿಮೆ. ಆದ್ರ ತಮ್ಮ ತಪಸ್ಸಿನ ಶಕ್ತಿಯಿಂದ ತಮ್ಮ ಉಪಾಸನೆ ಬಲದಿಂದ ಇದ್ದೂರೊಳಗೆ ದೇವರಾಗಿ ಮೆರೆಯುವಂಥವ್ರು ರಾಚಯ್ಯಜ್ಜೋರು, ಸದ್ಗುರು ಸದಾನಂದಜ್ಜೋರು. ಇದ ಊರಾಗ ಹುಟ್ಟಿ ದೇವರಾಗಿ ಮೆರೆದಂಥವ್ರು. ಯಾಕಂದ್ರೆ ಸ್ವಭಾವ ನಮಗೆ ಕಿಮ್ಮತ್ತು ತಂದು ಕೊಡ್ತೈತಿ. ಶಾಂತ ಸ್ವಭಾವ, ಎಲ್ಲರನ್ನೂ ಪ್ರೀತಿಸುವಂಥ ಗುಣ ಅವರನ್ನು ಇಷ್ಟು ದೊಡ್ಡ ವ್ಯಕ್ತಿತ್ವವನ್ನು ಉಂಟು ಮಾಡೈತಿ. ಅಂಥ ಪೂಜ್ಯರಿಗೆ ಈಗ ಕಿರೀಟ ಧಾರಣೆ ಮಾಡಿ ವಿಶೇಷವಾದಂಥ ಕಿರೀಟ ಪೂಜೆಯನ್ನು ನಾವು ನೀವು ಕಂಡು ತುಂಬಿಕೊಳ್ಳುವಂಥ ಸಮಯ. ಬಹಳ ಸಂತೋಷ. ಒಂದು ಹೊಲ, ಈ ಹೊಲದಾಗ ಏನು ಬಿತ್ತುತ್ತೀರಿ ಅದೇ ಬೆಳೆ ನಿಮಗೆ ಬರ್ತೈತಿ. ಮಾವಿನ ಬೀಜ ಬಿತ್ತಿದ್ರೆ ಮಾವಿನ ಹಣ್ಣು, ಬೇವಿನ ಬೀಜ ಬಿತ್ತಿದ್ರೆ ಬೇವಿನ ಹಣ್ಣು. ಸಿದ್ಧಾರೂಢಪ್ಪ ಅಂದ್ರೆ ಹೊಲ ಇದ್ದಂಗೆ. ಇಲ್ಲಿ ನೀವು ಕೊಡೋದು ಒಂದು ಸ್ವಲ್ಪ, ಎಷ್ಟು ಕೊಡ್ತೀರಿ? ಎಲ್ಲ ದುಡ್ದದ್ದು ಒಟ್ಟು ಕೊಡ್ತೀರೇನು ಮಟ್ಟಕ್ಕೆ? ಇಲ್ಲ. ಅದರಾಗ ಒಂದು ತುಣುಕ ಅವನಿಗೆ ಕೊಟ್ರೆ ಅಜ್ಜ ನಿಮಗೆ ಏನೇನು ಕೊಡ್ತಾನನ್ನೋದು ನಿಮಗೆ ಅಂದಾಜು ಬರೋದಿಲ್ಲ. ನೀವು ದೃಷ್ಟವಾದದ್ದು ಕೊಟ್ರೆ ಅವ ಅದೃಷ್ಟವಾದದ್ದನ್ನು ಕೊಡ್ತಾನೆ. ನೀವು ಕಣ್ಣಿಗೆ ಕಾಣೋದು ಕೊಡ್ತೀರಿ, ಅವನು ಕೊಡೋದು ನಿಮಗೆ ಗೊತ್ತಾಗೋದಿಲ್ಲ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ನೀಡುವವನ ಧರ್ಮ ಹೊನ್ನಾಗದೆ ಬಿಡುವುದು ಸರ್ವಜ್ಞ. ಹೇಳಿಸ್ಕೊಂಡ ಬರ್ಕೋ ಅನ್ನೋದು ಮತ್ತೆ ಅವ್ರ ಮನೆಗೆ ಮೂರ್ನಾಲ್ಕು ಸರಿ ಓಡಾಡ್ಬೇಕು. ಇದಲ್ಲ ಪದ್ಧತಿ. ಹೇಳೋದಕ್ಕಿಂತ ಮೊದಲ ಇವತ್ತು ಹಿರಿಯರು ಹೇಳಾಕತ್ತಿದ್ರು ಇಲ್ಲಿ, ಇಲ್ರಿ ನಾವೇನು ಯಾರ ಮನೆಗೂ ಇಷ್ಟ ಕೊಡ್ಬೇಕಂತ ನಾವು ಕಂಡೀಷನ್ ಮಾಡಂಗಿಲ್ರಿ, ನಮ್ಮ ಜಾತ್ರೆದು ಏನು ಕೂಡ್ತೈತಿ ಎಲ್ಲ ಅವ್ರು ಸ್ವಪ್ರೇರಣೆಯಿಂದ ಕೊಡ್ತಾರ್ರಿ. ಇವತ್ತಿಷ್ಟು ಬಂದು ಬಂದು ಬೀಳಾಕತ್ತೈತಂದ್ರೆ ನಮ್ಮ ಅಂಕಲಿ ಬಡಾಲ್ ಅಂಕಲಿದು ಧರ್ಮದ ಇದು ಒಂದು ನಾಡೈತ್ರಿ. ದಾನ ಧರ್ಮಕ್ಕೆ ಹೆಸರುವಾಸಿದಾರ್ರಿ. ಬರೀ ಸಿದ್ಧಾರೂಢಟ್ಟ ಅಲ್ಲ, ಇಲ್ಲಿ ಅನೇಕ ಮಠ ಮಂದಿರದ ಎಲ್ಲ ಕಡೆ ಕೊಡುಗೈ ದಾನಿಗಳು ಅದಾರ್ರಿ ಅಂತ ಹೆಮ್ಮೆಯಿಂದ ಹೇಳ್ಕೊಳಕತ್ತಿದ್ರು ಈ ಊರಿನ ಹಿರಿಯರು. ಎಲ್ಲ ಕಡೆಗೆ ಬೈತಿರ್ತೀವಿ ನಾವು, ಹಂಗೆ ಕುಂದ್ರಿ, ಹಿಂಗೆ ಕುಂದ್ರಿ, ಹಂಗಿರಿ ಹಿಂಗೆ. ಆದ್ರೆ ನಿಮ್ಮನ್ನು ನೋಡಿದ್ರೆ ಸಂತೋಷ ಆಗ್ತೈತಿ, ಬೈಯಾಕೆ ಮನಸ್ಸು ಬರೋದಿಲ್ಲ ನಮಗೆ. ಸುಮ್ಮನೆ ಹಂಗೆ ಬೈದಂಗೆ ಮಾಡ್ತೀವಿ, ಇಲ್ಲದ್ರ ಅವು ಸಡ್ಲಕ್ಕವಂತ ಬೈದಂಗೆ ಮಾಡ್ತೀವಿ. ಭಾಳ ಸಂತೋಷ ಅನ್ನಿಸ್ತೈತಿ ಇಲ್ಲಿ ಭಕ್ತರು ಮಾಡೋ ಸೇವಾ. ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ನಾವು ಹೋಗ್ತೀವಿ, ಪಟಗಾದ ಮಂದಿ, ಟೋಪಿ ಮಂದಿ ಎಲ್ಲ ಬಿಳೆ ತಲೆ ಮಂದಿ ಕಾಣ್ತಾವ ನಮ್ಮ ಮುಂದೆ. ಆದ್ರೆ ಎಳೆ ಹುಡುಗರು ಓಡಾಡೋ ಕಾರ್ಯಕ್ರಮ ಅಂದ್ರೆ ಬಡಾಲ್ ಅಂಕಲಿ ಕಾರ್ಯಕ್ರಮ. ಇದೊಂದು ವಿಶೇಷ.
ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಗಸು ಅನ್ನಂಗೆ ಹಿರಿಯರ್ನೂ ಬಿಟ್ಟಿಲ್ರಿ ಅವರು. ಬೆನ್ನ ಹಿಂದೆ ನೀವಿರ್ಬೇಕು, ದಾರಿ ತೋರ್ಸಕ್ಕೆ ನೀವಿರ್ಬೇಕು, ದುಡಿಯಾಕ ನಾವು ಅದೇವಿ ಅಂತ ಸಣ್ಣ ಸಣ್ಣ ಮಕ್ಕಳು ಎಷ್ಟು ಚಂದ ಓಡಾಡ್ತಾರೆ. ಇಷ್ಟೆಲ್ಲ ಹೊತ್ತಾದರೂ ಎಷ್ಟು ಶ್ರದ್ಧೆಯಿಂದ ಅವುಗಳು ನೋಡ್ರಿ, ಸಂಖ್ಯೆ ಹೆಂಗೈತಿ. ಸೆವೆಂಟಿ ಫೈವ್ ಪರ್ಸೆಂಟ್ ನೀವು, ಟ್ವೆಂಟಿ ಫೈವ್ ಅವರು. ಇಷ್ಟೆಲ್ಲ ಹೆಣ್ಣುಮಕ್ಕಳು ಧಾರಾವಾಹಿ ನೋಡೋ ಹೊತ್ನ್ಯಾಗ ಅದನ್ನು ಬಂದ್ ಮಾಡಿ ಇಲ್ಲಿ ಬಂದೀರಂದ್ರೆ ಭಾಳ ಸಂತೋಷ ಇರಲಿ. ಯಾಕೆ ಇಟ್ಟೆಲ್ಲ ನಿಮಗೆ ಹವಾ ಹಾಕಿದ್ವಿ ಅಂದ್ರೆ ಒಂದೀಟು ನಮ್ಮ ಕಡೆಗೆ ಲಕ್ಷ್ಯ ಬರಲಿ ಅಂತ ಇಲ್ಲ. ಮತ್ತೆ ನೀವು ಎಷ್ಟು ಹೊತ್ತಿಡ ಸುಮ್ಮನೆ ಒಂದಿಟ್ಟು ಹೊಗಳದಂಗೆ ಮಾಡಿ ಚಲೋ ಮಾಡೋದಪ್ಪ. ಇರಲಿ, ಏನು ನಮ್ಮ ಪುರಾಣ ಬಿಚ್ಚೋರು ನಾವು. ಇಷ್ಟೊತ್ತು ಅವ್ರು ಸೈನಿಕರ ಪುರಾಣ ಹೇಳಿದರು, ಇನ್ನು ನಾವು ಸಿದ್ಧಾರೂಢಪ್ಪನ ಪುರಾಣ ಪ್ರಾರಂಭ ಮಾಡೋಣ. ಒಂದನೇ ಅಧ್ಯಾಯದೊಳಗೆ ನಿನ್ನೆ ಮೊನ್ನೆ ನಾಲ್ಕು ನುಡಿಗಳನ್ನು ನಾವು ನೋಡ್ತಾ ಬಂದ್ವಿ. ಇವತ್ತು ಸದಾಕಾಲದಲ್ಲಿಯೂ ಚಿತ್ ಸ್ವರೂಪದಲ್ಲಿದ್ದುಕೊಂಡು ಅನಂತ ರೂಪಗಳಿಂದ ನಟಿಸುವಂಥ ನೀನು ನನ್ನ ಮತಿಯನ್ನು ಪ್ರೇರಿಸುವಂಥವನಾಗು. ಈ ನುಡಿಯನ್ನು ಕುರಿತು ನೋಡು, ಲಕ್ಷ್ಯ ಕೊಟ್ಟು ಕೇಳ್ರೆ. ಇವತ್ತೊಂದೀಟ್ ಶಾಸ್ತ್ರ ಹೇಳ್ತೀವಿ. ಚಿತ್ ಸ್ವರೂಪ ಅಂದ್ರೆ ಏನು? ಸಿದ್ಧಾರೂಢಜ್ಜ ನಮ್ಮ ಮೈಯಾಗ ಹೆಂಗದಾನ? ಪ್ರತಿಯೊಬ್ಬರ ಒಳಗೂ ಅವನದಾನ. ಅವನು ಇಲ್ಲ ಅನ್ನೋದು ಯಾರು, ಎಲ್ಲರ ಒಳಗೂ ಸಿದ್ಧಾರೂಢಜ್ಜ ಅದಾನ. ಯಾರು ಸಿದ್ಧಾರೂಢ ಅಂದ್ರೆ ನಮ್ಮ ಆತ್ಮ. ಯಾರಜ್ಜ? ನಮ್ಮ ಆತ್ಮ. ಅವನಿಲ್ಲ ಅಂದ್ರೆ ನಾವಿಲ್ಲ. ಹೆಂಗದಾನ್ರಿ? ಮತ್ತು ನಮಗೆ ಒಂದು ದಿನ ಕಂಡಿಲ್ಲಲ್ಲ. ಇಷ್ಟು ಮಂದಿ ಡಾಕ್ಟ್ರ್ ಆಪ್ರೇಷನ್ ಮಾಡ್ತಾರೆ, ಒಬ್ರಿಗರ ಆತ್ಮ ಕಂಡತ್ತೇನು? ಮತ್ತು ಹಂಗಾದ್ರೆ ಇಲ್ಲೇನು? ಇಲ್ಲ ಅಂದ್ರೆ ನಾವು ಯಾರೂ ಇಲ್ಲ. ಅವ ಹೆಂಗದಾನ? ಕಣ್ಣಿಗೆ ಕಾಣಂಗಿಲ್ಲ. ಇವು ಬೆಳಕು ಹತ್ಯಾವಂದ್ರೆ ಏನೈತೆ ಅದ್ರೊಳಗೆ? ಕರೆಂಟ್ ಐತಿ. ಕರೆಂಟ್ ಕಣ್ಣಿಗೆ ಕಾಣಿಸ್ತತೇನು? ವಿದ್ಯುತ್ ಕಣ್ಣಿಗೆ ಕಾಣಿಸ್ ಇಲ್ಲ, ಮುಟ್ ನೋಡ್ರಿ ಗೊತ್ತಾಕತಿ. ಈಗ ಅವ ನಮ್ಮ ಒಳಗೆ ಇಲ್ಲ ಅಂದ್ರೆ ನಿಮಗೆ ಯಾರಿಗೂ ನೆಟ್ಟಗೆ ಕುಂದ್ರಕ್ಕೆ ಸಹಿತ ಬರೋದಿಲ್ಲ. ಈಗ ಹಿಂಗೆ ಕುಂತಿರಲ್ಲ ನೆಟ್ಟಗ, ಗೂಟ ಕೊಟ್ಟು ಕುಂದರ್ಸ್ಬೇಕು ಅವ ಹೋದ ಅಂದ್ರೆ. ಕುತ್ತಿಗೆಗೆ ಹಿಂಗೆ ಗೂಟ ಕಟ್ಟ ಕಟ್ಟಬೇಕು ಮತ್ತೆ ಮ್ಯಾಲ ತಲೆನ. ಅವ ಅದಾನಂತ ನಮಗೆ ಬೆಲಿ. ಚಿತ್ ಸ್ವರೂಪ. ಚಿತ್ ಅಂದ್ರೇನು? ಚಿತ್ ಅಂದ್ರೆ ಅರಿವು. ಅವ ಹೆಂಗದಾನ ನಮ್ಮ ಒಳಗಂದ್ರೆ ಅರಿವು. ಅರಿವು ಐತಿಲ್ಲ ನಿಮಗೆ? ಐತಲ್ಲ? ಏಯ್ ಅರಿವುಗೇಡಿ ಅಂತಾರೆ. ನಮ್ಮ ಕಡೆ ಒಂದು ಗಾದಿ ಹೇಳ್ತಾರೆ, ಅರುಗೇಡಿ ಕೈಯಾಗ ಆರತಿ ಕೊಟ್ರೆ ಆರು ತಿಂಗಳು ಕೆಳಗಿಟ್ಟದ್ದಿಲ್ಲಂತ. ಅರಿವು ಅಂದ್ರೆ ಏನು? ಎಚ್ಚರ. ನೀ ಏನ ಮಾಡ್ಬೇಕು, ಈಗ ಒಂದು ಮೂಗಿಗೆ ವಾಸನೆ ಬಂತು, ಓ ಬಜಿ ಕರಿಯಾಕತ್ಯಾರ, ಆ ಸ್ಮೆಲ್ಲಿಂದ ಅರಿವು. ಶಬ್ದ ಕೇಳಾಕತ್ಯಾವ, ಈ ಶಬ್ದದ ಅರಿವು. ಕಣ್ಣು ನೋಡಾಕತ್ತೈತಿ, ಯಾರು ನೋಡಾಕತ್ಯಾರ? ಯಾರು ನೋಡಾಕತ್ಯಾರ? ಕಣ್ಣು ನೋಡಾಕತ್ತೈತಿ. ಭಾಳ ಜನ ತಪ್ಪು ತಿಳ್ಕೊಂಡೇವು ನಾವು, ಕಣ್ಣು ನೋಡಾಕತ್ತೀವಿ. ನಿಜವಾಗಿಯೂ ಕಣ್ಣಿಗೆ ನೋಡೋ ಶಕ್ತಿ ಇಲ್ರಿ. ಕಣ್ಣಿಗೆ ನೋಡೋ ಶಕ್ತಿ ಇದ್ರೆ ಹೆಣಕ್ಕೂ ಕಣ್ಣು ಇರ್ತಾವ, ಒಂದೊಂದು ಕಣ್ಣು ತಕ್ಕೊಂಡ ಸಾಯ್ತಾವ. ಆದ್ರೆ ಅದ್ರ ಮ್ಯಾಲೆ ಬಿದ್ದು ಬಿದ್ದು ಹೊಯ್ಕೊಂಡ್ರು ಅವೇನು ಗೊತ್ತಾಗೋದಿಲ್ಲ. ಯಾಕ? ಕಣ್ಣಿಗೆ ನೋಡೋ ಶಕ್ತಿ ಇಲ್ಲ. ನೀವು ತಪ್ಪು ತಿಳ್ಕೊಂಡಿರಿ, ಕಣ್ಣು ನೋಡ್ತ. ಆಹಾ, ಈ ಕಣ್ಣಿಗೆ ಕಣ್ಣು ಇನ್ನೊಬ್ಬದಾನ, ಆ ಕಣ್ಣನ್ನು ಬೆಳಗುವಂಥದ್ದು ಇನ್ನೊಂದೈತಿ. ಈಗ ನಾವು ನಿಮಗೆ ಕಾಣಕತ್ತೀವಿ ಅಂದ್ರೆ ಯಾವ್ದ್ರಿಂದ ಕಾಣಕತ್ತೀವಿ ಅಂದ್ರೆ ಇಲ್ಲಿ ಬೆಳಕೈತಿ ಹೋದ, ಬೆಳಕೈತಂತ ನಾವು ಕಾಣ, ಬೆಳಕಿಲ್ಲ ಅಂದ್ರೆ ನಾವು ಇಲ್ಲಿ ಏನು ಕಾಣೋದೇ ಇಲ್ಲ. ಹಂಗಾದ್ರೆ ಬೆಳಕು ಒಳಗೈತೋ ಏನು ಹೊರಗೈತೋ? ಭಾಳ ಜನಕ್ಕೆ ಇದು ಗೊತ್ತಾಯಿಲ್ಲ. ಬೆಳಕು ಹೊರಗೈತಿ, ಸೂರ್ಯ ಬೆಳಕು, ಚಂದ್ರ ಬೆಳಕು, ಈ ಬಿ ದೀಪ ನಿಜವಾಗಿ ಇದು ಬೆಳಕಲ್ಲ. ಹೊರಗ ಕೋಟಿ ಸೂರ್ಯ ಪ್ರಕಾಶಮಾನ ಇರಲಿ, ಒಳಗ ಆತ್ಮನೇ ಇಲ್ಲ ಅಂದ್ರೆ ಈ ಇವು ಎರಡು ಕಣ್ಣು ಸುಮ್ಮನೆ ಒಂದು ಗೋಲಿ ಅಷ್ಟೆ. ಒಳಗ ಬೆಳಕೈತಂತ ಹೊರಗಿಂದೆಲ್ಲ ಕ ಆ ಬೆಳಕಿಗೆ ಅರಿವು ಅಂತ ಕೇಳ್ತಾರ. ಅದಕ್ಕೆ ನಮ್ಮ ಭಜನಾ ಮಂಡಳಿಯವ್ರು ಹಾಡು ಹೇಳ್ತಾರೆ ನೋಡ್ರಿ, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರನ್ ಜ್ಯೋತಿ ಬೆಳಗುತ್ತಿದೆ. ಹಾಡು ಕೇಳಿ ಎಲ್ಲರೂ ಕೇಳಿರಲ್ಲ ಈ ಹಾಡು? ಯಾ ಜ್ಯೋತಿ? ಆ ಕಾಯಿ ಮೇಲಿನ ಕರ್ಪೂರ ಜ್ಯೋತಿನ? ಆಹಾ, ಒಳಗಿರೋ ಆತ್ಮಜ್ಯೋತಿ. ಆ ಬೆಳಕಿಲ್ಲ ಅಂದ್ರೆ ನಮ್ಮ ಜೀವನನೇ ಕತ್ತಲು. ಆ ಚಿತ್ತ ಸ್ವರೂಪಕ್ಕೆ ಆತ್ಮ ಅಂತಾರೆ. ಅವನೇ ಜಗದ್ಗುರು ಸಿದ್ಧಾರೂಢಪ್ಪ ಪರಬ್ರಹ್ಮ ಸ್ವರೂಪದಿಂದ ನಮ್ಮಂಗ ನರರೂಪದಿಂದ ಹುಟ್ಟಿ ಬಂದಂಥ ಪರಮಾತ್ಮ. ಇರಲಿ, ಅವನಿಂದ ಇದೆಲ್ಲ ಜಗತ್ತು ನಡೆದತ್ತಿ ನಾವು ತಪ್ಪು ತಿಳ್ಕೊಂಡೀವಿ, ನಮ್ಮಿಂದ ನಡೆದತ್ತಂತ. ನೀನು ಲೀಲಾ ಮಾತ್ರದಿಂದ ನಿನ್ನ ಹಸ್ತದಲ್ಲಿ ಗೊಂಬೆಗಳಂತಿರುವಂಥ ನಮ್ಮನ್ನ ಆಡಿಸುವೆ.
ಅವನು ಆಡಿಸಿದಂಗೆ ಆಡೋರು ನಾವು. ನಾವು ತಪ್ಪು ತಿಳ್ಕೊಂಡೇವಿ, ನಾ ಹೇಳ್ದಂಗೆ ನಡೀತತಿ, ನನ್ನಿಂದ ನಡೀತತಿ, ನಾ ಅನ್ಕೊಂಡಂಗೆ ಆಕತಿ. ಇದೆಲ್ಲ ಕಲ್ಪನೆ, ನೀವು ಅನ್ಕೊಂಡಂಗೆ ಏನೂ ಆಗೋದಿಲ್ಲ. ಅವನು ಆಡಿಸಿದಂಗೆ ಆಡುವಂಥ ಗೊಂಬೆ ನಾವು. ಸೂತ್ರಧಾರಿ ಅವನು, ಪಾತ್ರಧಾರಿ ನಾವು. ನಾವೇನು ಅನ್ಕೊಂತೀವಿ, ನಾನೇ ಎಲ್ಲ ಮಾಡಕತ್ತೀನಿ. ನೀವು ಮಾಡ್ತೀರ? ನಿಮಗೆ ಮಾಡೋ ತಾಕತ್ತೈತ? ಹ್ಞೂ ರೀ, ನಾವ ಕಬ್ಬು ಬೆಳೆಯೋರು, ನಾ ದುಡಿದ್ರನ ಎಲ್ಲ. ಹೇಳ್ರಿ, ಆ ದುಡಿಯೋ ಶಕ್ತಿ, ದುಡಿಯೋ ಬುದ್ಧಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಈ ಮೂರು ಶಕ್ತಿ ಇಲ್ಲ ಅಂದ್ರೆ ನೀ ಏನು ದುಡಿತೀಯ? ಒಳಗಿದ್ದುಕೊಂಡ ಆತ್ಮರೂಪದಿಂದ ಮತಿಗೆ ಪ್ರೇರಣೆ ಕೊಡುವಂಥವ. ನಾವು ತಪ್ಪು ತಿಳ್ಕೊಂಡಿವಿ, ನಾನೇ ಮಾಡಿದೆ. ಒಂದು ಸಣ್ಣ ಚಾ, ಏ ಅವ್ನು ನಮ್ಮ ಮನೆಗೆ ಬಂದ ನಾ ಚಾ ಕುಡಿಸಿದ್ದೆ. ಚಾ ನೀವು ಮಾಡೀರಿ? ಹ್ಞೂ ರೀ, ನಾವ ಮಾಡೇವಿ. ಖರೆ ಖರೆ ಹೇಳ್ರಿ, ಚಾ ನೀವು ಮಾಡ್ತೀರಿ? ಚಾ ಪುಡಿ ಯಾವೊಂದು ಅಲ್ಲಿ ಅಸ್ಸಾಂದಾಗ ಬೆಳೆದಾವ, ಸಕ್ಕರೆ ಫ್ಯಾಕ್ಟ್ರಿಯಿಂದ ಬಂದೈತಿ, ಕಬ್ಬು ಯಾರು ಬೆಳೀತಾರೋ, ನೀರು ಅವು ನೀರು ಬಿಡವು ಬಿಟ್ರೆ ನೀರು ನಮ್ಮ ನಳದಾಗ, ಹಾಲು ಅದು ಎಮ್ಮಿದು, ನೀವು ಹೇಳ್ತೀರಿ ಚಾ ನಮ್ದು. ಸುಮ್ಮನೆ ಅವ್ನು ನೋಟ್ ಕೂಡಿಸಿ, ಗ್ಯಾಸ್ ಅದು ಯಾರ್ದೋ ಯಾರ್ದೋ ಒಂದಿಟ್ಟು ನೀವು ಕೂಡಿಸಿ ತಂದು ಅದು ನೀವು ಸ್ವಂತ ಮಾಡ್ತೀರಿ. ಒಳಗ ಅವನ ಅದಾನಂಥೇಳಿ ನಿಮಗೆಲ್ಲ ಓಡಾಡೋ ಶಕ್ತಿ, ನೋಡುವ, ಕೇಳುವ, ರುಚಿ ಅರಿವ, ಉಸಿರಾಡುವ. ಒಂದು ಉಸಿರಾಡಬೇಕಾದ್ರೆ, ಒಂದು ಕಣ್ಣು ರೆಪ್ಪಿ ಬಡಿಬೇಕಾದ್ರೆ ಒಳಗೆ ಅವನ ಅದಾನಂತ ನಿಮ್ದೆಲ್ಲ ನಡೆದತಿ. ಅವ ಇಲ್ಲ ಅಂದ್ರೆ ನೀವೇನು ಮಾಡೋದಿಲ್ಲ. ಈ ಅಹಂಕಾರ ಬಿಡ್ರಿ, ನಾ ಮಾಡಿದೆ ನಾ ಮಾಡಿದೆ, ಆಧ್ಯಾತ್ಮ ಅಂದ್ರೆ ಬೇರೆ ಏನೂ ಇಲ್ಲ. ಇಷ್ಟು ದಿನ ನೀವು ಹೇಳಿದ್ದು ಬೇಕಿದ್ರೆ ತಲೆ ಇಟ್ಕೊಳ್ರಿ, ಬ್ಯಾಡಿದ್ರು ಬಿಡ್ರಿ. ಈ ಮಾತು ಒಂದು ಖರೆ ಖರೆ ನೆನ್ಪಿಟ್ಟುಕೊಳ್ರಿ. ಆಧ್ಯಾತ್ಮ ಅಂದ್ರೆ ಇದು ಅಷ್ಟೇ. ನಾನು ಈ ಸೊಕ್ಕು ಬಿಡ್ರಿ, ಈ ಸುಳ್ಳು ಸೊಕ್ಕಿದ್ ನಾನನ್ನೋ ಅಹಂಕಾರ, ನಂದು ಅನ್ನುವಂಥ ಮಮಕಾರ, ಇವ್ಯಾಳು ಬಿಟ್ಟು ಬಿಟ್ರೆ ನೀವು ಯಾವ ತಪಸ್ಸು ಮಾಡ್ಬೇಕಾಗಿಲ್ಲ, ಯಾವ ಪೂಜೆ ಮಾಡ್ಬೇಕಾಗಿಲ್ಲ, ಯಾವ ವ್ರತ ಉಪವಾಸ ಏನು ಮಾಡ್ಬೇಕು, ಇವೆರಡ. ಮತ್ತು ಹೆಂಗ್ರಿ ನಾನು ನಿಲ್ತ್ರಿ ಹೆಂಗ್ರಿ?
ಎಲ್ಲರ ಮನೆ ಹಾಳಾಗಿದ್ದು, ಎಲ್ಲರ ಮನಸ್ಸು ಹಾಳಾಗಿದ್ದು ಈ ನಾನು ಅಹಂಕಾರದಿಂದ. ಹೆಂಡತಿ ಅಂತಾಳ ನಾನು, ಗಂಡಂತ ನಾನು, ಒಡಿತ ಸಂಸಾರ. ಸಂಸಾರ ಚಂದ ಇರ್ಬೇಕಾದ್ರೂ ನಾ ಅನ್ನೋದು ಬಿಡ್ರಿ, ಪಾರಮಾರ್ಥ ಸಾಧನೆ ಮಾಡ್ಬೇಕಾದ್ರೂ ನಾ ಅನ್ನೋದು ಬಿಡ್ರಿ. ಇಲ್ಲಿ ಎಷ್ಟು ಅದ್ಭುತವಾದ ಮುಂದಿನ ನುಡಿ ಹೇಳ್ತಾರ. ಹೇ ಸಿದ್ಧಾರೂಢ, ನನ್ನ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಅಂತಃಕರಣ ಚತುಷ್ಟಯಗಳನ್ನು ವ್ಯಾಪಿಸಿಕೊಂಡು ಜಡನಾಗಿರುವ ನನ್ನನ್ನು ನಿಮಿತ್ತ ಮಾಡಿ ನಿನ್ನ ಕಥೆಯನ್ನು ನೀನೇ ಹೇಳಿಸುತ್ತಿರುವಿ. ಎಷ್ಟು ಅದ್ಭುತವಾದ ಮಾತು ಅಪ್ಪ. ನಾನು ಈ ಪುರಾಣ ಬರೆಯಾಕತ್ತಿಲ್ಲ, ನೀನು ನನ್ನ ಮೈಯಾಗ ಹೊಕ್ಕ.